Mandya ಕ್ಷೇತ್ರದ ಟಿಕೆಟ್ ಮಿಸ್ ಆಗಿರೋದ್ರಿಂದ ಈಗ sumalathaambarish ಮತ್ತೊಂದು ಗೇಮ್ ಪ್ಲಾನ್ ಶುರು ಮಾಡಿಕೊಂಡಿದ್ದಾರಾ ಅನ್ನೋ ಚರ್ಚೆ ಶುರುವಾಗಿರೋದು. sumalathaambarish ಹಾಕಿದ ಗೆರೆಯನ್ನೇ ದಾಟದಿರುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರವಾಗಿ ಭರ್ಜರಿ ಪ್ರಚಾರವನ್ನು ಮಾಡ್ತಾರೆ. ಆಗ ಮಾಧ್ಯಮದವರು ಕೇಳುವಂಥ ಪ್ರಶ್ನೆಗೆ ಖಡಕ್ಕಾಗಿ ಉತ್ತರ ಕೊಡ್ತಾರೆ. ಸರ್, ನೀವು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಿದ್ದೀರಲ್ಲ, ನೀವು ಯಾರು ಏನು ಅನ್ಕೊಳ್ಳಲ್ವಾ, ಚರ್ಚೆ ನಡೆಯಲ್ವಾ ಇದು? ನೀವು sumalathaambarish ಜೊತೆ ಇದ್ದವರು ಈಗ ಬಂದು ಕಾಂಗ್ರೆಸ್ ಪರವಾಗಿ ನೀವು ಪ್ರಚಾರ ಮಾಡ್ತಿದ್ರಲ್ಲ ಅಂದಾಗ ಅವರು ಖಡಕ್ ಒಂದು ಮಾತನ್ನು ಹೇಳ್ತಾರೆ, ಏಯ್ ನಾನೇನಾದರೂ ಕಾಂಗ್ರೆಸ್ ಪಕ್ಷದ್ದು ಬಾವುಟ ಏನಾದರೂ ಇಟ್ಕೊಂಡಿದ್ದೀನಾ, ಶಾಲ್ ಹಾಕೊಂಡಿದ್ದೀನಾ? ನಾನು ಯಾವ ಪಕ್ಷಕ್ಕೂ ಸೇರಿದವನಲ್ಲ, ನಾನು ಸ್ವತಂತ್ರ, ನಾನು ನನ್ನ ಮನಸ್ಸಿಗೆ ಯಾರಿಗೆ ನಾನು ಸಪೋರ್ಟ್ ಕೊಡಬೇಕು ಅನ್ಸುತ್ತೋ ಅವ್ರು ಕೊಡ್ತೀನಿ, ಯಾರು ನನಗೆ ಸಹಾಯ ಮಾಡಿದಾರೋ ಅವರಿಗೆ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ, ಇಲ್ಲಿ ಪಕ್ಷ ಮುಖ್ಯ ಅಲ್ಲ ಅಂತೇಳಿ ಖಡಕ್ಕಾಗಿ ದರ್ಶನ್ ಅವ್ರು ಹೇಳ್ತಾರೆ. ದರ್ಶನ್ ಅವರ ಮಾತನಾಡಿದ್ದೇ ತಡ ಮಂಡ್ಯ ರಾಜಕೀಯ ವಲಯದಲ್ಲಿ ಮತ್ತೊಂದು ವಿಚಾರ ಚರ್ಚೆ ಶುರುವಾಗಿದ್ದು, ನಮಗೆ ಸಹಾಯ ಮಾಡಿದವರಂದ್ರೆ ಏನು, ಕಳೆದ ಬಾರಿ sumalathaambarish ಅವರಿಗೆ ಸಹಾಯ ಮಾಡಿದಂಥ ಕಾಂಗ್ರೆಸ್ನವ್ರಿಗೆ ಇವರು ಸಹಾಯ ಮಾಡ್ತಾ ಇದ್ದಾರಾ ಈ ಸರಿ, ಅದನ್ನೇ ಪರೋಕ್ಷವಾಗಿ ದರ್ಶನ್ ಅವರು ಈ ರೀತಿ ಹೇಳ್ತಾ ಇದ್ದಾರಾ ಅನ್ನೋ ಚರ್ಚೆ ಶುರುವಾಯಿತು. ದರ್ಶನ್ ಅವರು ಪ್ರಚಾರಕ್ಕೆ ಬಂದಿದ್ದೇ ತಡ ಕುಮಾರಸ್ವಾಮಿ ಅವರಿಗೆ ಡವಡವ ಶುರುವಾಗಿದ್ದು. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ದರ್ಶನ್ ಮತ್ತು ಯಶ್ ಜೋಡೆತ್ತಿನ ರೀತಿ sumalathaambarish ಪರವಾಗಿ ಭರ್ಜರಿ ಪ್ರಚಾರ ಮಾಡ್ತಾರೆ. ಆಗ ಅವರಿಬ್ಬರ ವಿರುದ್ಧ ಕುಮಾರಸ್ವಾಮಿ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸ್ತಾರೆ. ಆದರೆ ದರ್ಶನ್ ಅವರು ಅದು ಯಾವುದಕ್ಕೂ ಕೇರ್ ಮಾಡೋದಿಲ್ಲ, ತಮ್ಮ ಸಪೋರ್ಟ್ನ sumalathaambarish ಅವರು ಕೊಡ್ತಾರೆ. ಈಗ ಅದೇ ರೀತಿ ಮತ್ತೆ ತೊಡೆ ತರ್ತಾ ಇದ್ದಾರೆ ಮಂಡ್ಯ ಕ್ಷೇತ್ರದಲ್ಲಿ. ಕುಮಾರಸ್ವಾಮಿ ಆವತ್ತು ಕುಮಾರಸ್ವಾಮಿ ಅವರ ಪುತ್ರನ ವಿರುದ್ಧ ಪ್ರಚಾರ ಮಾಡಿದ್ರು, ಇವತ್ತು ಕುಮಾರಸ್ವಾಮಿ ವಿರುದ್ಧನೇ ದರ್ಶನ್ ಅವರು ಪ್ರಚಾರವನ್ನ ಮಾಡ್ತಾ ಇರೋದು. ನಿಜಕ್ಕೂ ಮಂಡ್ಯ ಜಿಲ್ಲೆನಲ್ಲಿ ಏನಾಗ್ಬೋದು ಈ ಸರಿ, ಮಂಡ್ಯ ಜಿಲ್ಲೆನಲ್ಲಿ ಈ ಬಾರಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋ ಚರ್ಚೆ ಶುರುವಾಗ್ತಾ ಇದೆ. ಯಾಕಂದ್ರೆ sumalathaambarish ಅವರು ಮಂಡ್ಯ ಜಿಲ್ಲೆ ಬಿಟ್ಟು ನಾನು ಹೋಗೋದಿಲ್ಲ, ಮಂಡ್ಯ ಟಿಕೆಟ್ ನನಗೆ ಸಿಕ್ಕೇ ಸಿಗತ್ತೆ, ಬಿ ಜೆ ಪಿ ನಾಯಕರು ನನಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ನಾನೇ ನಿಂತ್ಕೊಳ್ಳೋದು ಅಂತಾನೆ ಪ್ರತಿಪಾದಿಸ್ಕೊಂಡು ಬಂದರು. ಆದರೆ ಬಿ ಜೆ ಪಿ ನಾಯಕರು sumalathaambarish ಅವರಿಗೆ ಮನವೊಲಿಸುವಲ್ಲಿ ಯಶಸ್ವಿ ಆಗ್ತಾರೆ, ಅಲ್ಲಿ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಡ್ತಾರೆ. ಆದರೆ sumalathaambarish ಇವತ್ತಿಗೂ ಕೂಡ ಮಂಡ್ಯದಲ್ಲಿ ಒಂದು ಪ್ರಚಾರ ಮಾಡಿಲ್ಲ. sumalathaambarish ಪರವಾಗಿದ್ದಂತಹ ದರ್ಶನ್ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ನೋಡ್ತಾ ಇದ್ರೆ sumalathaambarish ಬೆಂಬಲ ಪರೋಕ್ಷವಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಸಿಕ್ಕಿದೆ. ಹೀಗಾಗಿನೇ ದರ್ಶನ್ ಅವರು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡ್ತಿರೋದು, sumalathaambarish ಪ್ರಚಾರದ ಕಣದಿಂದ ದೂರ ಉಳಿದಿರೋದು ಅನ್ನೋ ಮಾತು ಶುರುವಾಗಿರೋದು. ಮಂಡ್ಯ ಕ್ಷೇತ್ರ ನಮ್ಮ ಭದ್ರಕೋಟೆ, ಅಲ್ಲಿ ಏನೇ ಇದ್ರೂ ನಾವೇ ಗೆಲ್ಲದು ಅಂತ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ಮೊದಲಿಂದನೂ ಅಂದ್ಕೊಂಡೇ ಬಂದಿದ್ರು. ಆದರೆ ಅವರ ಲೆಕ್ಕಾಚಾರ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಉಲ್ಟಾ ಪಲ್ಟಾ ಆಗತ್ತೆ.
ಆಗ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಹೀನಾಯವಾಗಿ ಸೋಲ್ತಾರೆ. ಈ ಬಾರಿನೂ ಅಂತಹದ್ದೇ ಪರಿಸ್ಥಿತಿ ಮಂಡ್ಯದಲ್ಲಿದೆ. ಹೀಗಾಗಿನೇ ಕುಮಾರಸ್ವಾಮಿ ಅವರು ಸಣ್ಣ ಪುಟ್ಟ ನಾಯಕರ ಮನೆಗಳಿಗೆಲ್ಲ ಭೇಟಿ ಕೊಡ್ತಾ ಇದ್ದಾರೆ. ಅವ್ರು ಯಾರ ವಿರುದ್ಧ ಮಾತಾಡ್ಕೊಂಡ್ ಬಂದಿದ್ರೋ ಅವ್ರ ಮನೆಗಳಿಗೆಲ್ಲ ಭೇಟಿ ಕೊಟ್ಟು ಅವ್ರನ್ನ ಬಾಯಿ ತುಂಬ ಆಡಿ ಹೊಗಳ್ತಾ ಇದ್ದಾರೆ. sumalathaambarish ಮನೆಗೆ ಹೋಗ್ತಾರೆ, sumalathaambarish ಅವ್ರನ್ನ ಅಕ್ಕವರು ಅಂತ ಹೇಳ್ತಾರೆ. ಆದರೂ ಕೂಡ sumalathaambarish Kumaraswamy ಅವರ ಪರವಾಗಿ ಪ್ರಚಾರ ಮಾಡೋದಕ್ಕೆ ಬಂದಿಲ್ಲ. ಇದೆಲ್ಲವನ್ನು ನೋಡ್ತಾ ಇದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಹೇಗೆ ರಣವ್ಯೂಹ ರಚನೆ ಆಯಿತೋ ಅದೇ ರೀತಿಯ ಚಕ್ರವ್ಯೂಹ ಈ ಬಾರಿನೂ ಕುಮಾರಸ್ವಾಮಿ ವಿರುದ್ಧ ನಡೀತಾ ಇದೆ. J D S, B J P, Congress ಮೂರು ಪಕ್ಷದ ನಾಯಕರು ಕುಮಾರಸ್ವಾಮಿ ವಿರುದ್ಧ ರಣವ್ಯೂಹವನ್ನು ರಚಿಸ್ತಾ ಇದ್ದಾರೆ ಅಂತ ಮಂಡ್ಯದ ಹಲವು ಕಡೆ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ sumalathaambarish ದತ್ತುಪುತ್ರ ಅಂತ ಅನಿಸ್ಕೊಳ್ಳುವಂತಹ ದರ್ಶನ್ ಕುಮಾರಸ್ವಾಮಿ ವಿರುದ್ಧ ಪ್ರಚಾರ ಮಾಡ್ತಾ ಇದ್ದಾರೆ. ಹೀಗಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ರಿಸಲ್ಟ್ ಏನು ಬೇಕಾದರೂ ಆಗ್ಬೋದು, ಅಲ್ಲಿ ಕುಮಾರಸ್ವಾಮಿ ಅವರ ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನೋ ಮಾತು ಕೇಳಿ ಬರ್ತಿರೋದು. ನಿಜಕ್ಕೂ ಇದು ದೇವೇಗೌಡ ಆ್ಯಂಡ್ ಫ್ಯಾಮಿಲಿಯ ನಿದ್ದೆಗೆಡಿಸಿದೆ ಅಂತಲೇ ಹೇಳಬಹುದು.